ಪರಿಸರ ನಾಶ ಹೀಗೆ ಮುಂದುವರೆದರೆ ಮುಂದಿನ ಪೀಳಿಗೆಗೆ ಶುದ್ಧ ಗಾಳಿ ಮತ್ತು ನೀರಿಗೂ ಕೂಡ ತತ್ವಾರ ಎದುರಾಗುತ್ತದೆ. ಕಸಾಪ ಜಿಲ್ಲಾ ಪ್ರತಿನಿಧಿ ನಟರಾಜ್ ಎಂಎನ್ಆರ್ ಅಭಿಮತ. ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ವಾಗ್ಟಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡದಾಸರಹಳ್ಳಿ ಗ್ರಾಮದ ಶಾರದಾ ವಿದ್ಯಾಲಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪರಿಸರ ಜಾಗೃತಿ ಮತ್ತು ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಪವನ್ ರವರು ಸೇರಿದಂತೆ ಕೃಷಿ ವಿಸ್ತರಣಾಧಿಕಾರಿಗಳಾದ ಆನಂದ್ ಅವರು ಮತ್ತು ವಲಯ ಮೇಲ್ವಿಚಾರಕರಾದ ಚಂದನ್ ಸೇರಿದಂತೆ ಸಂಸ್ಥೆಯ ಸೇವಾಪ್ರತಿನಿಧಿಗಳು, ಶಾಲೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ಪರಿಸರ ನಾಶದಿಂದ ಜಾಗತಿಕ ತಾಪಮಾನ ಹೆಚ್ಚಾಗಿ, ಮಳೆಯು ಕೂಡ ಕಡಿಮೆಯಾಗಿ, ಅಂತರ್ಜಲ ತುಂಬ ಆಳಕ್ಕೆ ಹೋಗಿ ವಿಷಯುಕ್ತ ನೀರನ್ನು ಕುಡಿಯಬೇಕಾಗುತ್ತದೆ. ಹಾಗೆ ಗಿಡ ಮರವನ್ನು ಕಡಿಯುವುದರಿಂದ ಶುದ್ಧ ಗಾಳಿಯು ಇಲ್ಲದಂತಾಗುತ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿ ವರ್ಷ ಇಂತಿಷ್ಟು ಗಿಡವನ್ನು ನೆಡುವ ಗುರಿಯನ್ನು ಹೊಂದಿದ್ದು, ಅದಕ್ಕೆ ಸಂಸ್ಥೆಯು ಕೂಡ ಕೈ ಜೋಡಿಸುತ್ತಾ ಗಿಡ ವಿತರಿಸುವುದಲ್ಲದೆ ಗಿಡ ನೆಡುವ ಮುಖಾಂತರವಾಗಿ ಪರಿಸರ ಜಾಗೃತಿ ಕೂಡ ಮಾಡುತ್ತಿದೆ ಎಂದರು.